ಅಲ್ಲಿ ಮಾಡಿದೆಯಲ್ಲ?
ಇಲ್ಲ, ಅಲ್ಲಿ ಬಂದು ಬಂದು ಹೋಯ್ತಾನೆ ಅಂತ ಬಿಟ್ಟಿರ್ಲಿಲ್ಲ, ಬಿಟ್ಟು ಹೋಗ್ಬಿಟ್ಟೆ.
ಹಾ? ಅದಕ್ಕೆ ಕೇಳಿದ ಮೂಲೆ.
ರೈತರ ನಿದ್ದೆಕೆಡಿಸಿ ಆತಂಕಕ್ಕೆ ಎಡೆ ಮಾಡಿಕೊಟ್ಟಿದ್ದ ಚಿರತೆ ಸೆರೆ. ಆಗಿಂದಾಗ್ಗೆ ರಸ್ತೆ ಮತ್ತು ಜಮೀನುಗಳಲ್ಲಿ ಕಾಣಿಸಿಕೊಂಡು ಜನ ಮತ್ತು ಜಾನುವಾರುಗಳಲ್ಲಿ ಭೀತಿ ಹುಟ್ಟಿಸಿದ್ದ 4 ವರ್ಷದ ಗಂಡು ಚಿರತೆಯೊಂದು ಬೋನಿಗೆ ಬಿದ್ದಿರುವ ಘಟನೆ Nanjanagudu ತಾಲೂಕು ರಾಂಪುರ ಗ್ರಾಮದಲ್ಲಿ ನಡೆದಿದೆ. ಇನ್ನು ರಾಂಪುರ ಗ್ರಾಮದಿಂದ ಹತ್ವಾಳು ಗ್ರಾಮಕ್ಕೆ ಹೋಗುವ ಮಾರ್ಗದಲ್ಲಿ ಚೌಡನಾಯಕ ಎಂಬುವವರ ಜಮೀನಿನಲ್ಲಿ ಅರಣ್ಯ ಇಲಾಖೆಯವರು ಇಟ್ಟಿದ್ದ ಬೋನಿಗೆ ಚಿರತೆ ಸೆರೆ ಸಿಕ್ಕಿದೆ. ಬೋನಿಗೆ ಬಿದ್ದ ವ್ಯಾಘ್ರನಿಂದಾಗಿ ಈ ಭಾಗದ ರೈತರು ನಿಟ್ಟುಸಿರು ಬಿಟ್ಟಿದ್ದಾರೆ. ಕಳೆದ 2 ವರ್ಷದಿಂದ ಇದೇ ಜಾಗದಲ್ಲಿ 5ನೇ ಬಾರಿಗೆ ಚಿರತೆ ಬೋನಿಗೆ ಬಿದ್ದಿದೆ ಎಂದು ತಿಳಿದು ಬಂದಿದೆ. ಚಿರತೆಯ ಹಾವಳಿಯಿಂದಾಗಿ ಬೆಚ್ಚಿ ಬಿದ್ದ ಗ್ರಾಮಸ್ಥರು ಅರಣ್ಯ ಇಲಾಖೆಯವರ ಗಮನಕ್ಕೆ ತಂದು ಆ ಸ್ಥಳದಲ್ಲಿ ಬೋನು ಇರಿಸಲಾಗಿತ್ತು. ಸೆರೆ ಸಿಕ್ಕ ಚಿರತೆಯನ್ನ ಅರಣ್ಯಕ್ಕೆ ಬಿಡಲು.
ಅಲ್ಲೂ ಅಲ್ಲಿ ಹಂಗಿದಾವ.
ಅಲ್ಲಿ ಮಾಡಿದೆಯಲ್ಲ?
ಇಲ್ಲ, ಅಲ್ಲಿ ಬಂದು ಬಂದು ಹೋಯ್ತಾನೆ ಅಂತ ಬಿಟ್ಟಿರ್ಲಿಲ್ಲ, ಬಿಟ್ಟು ಹೋಗ್ಬಿಟ್ಟೆ.
ಹಾ? ಅದಕ್ಕೆ ಕೇಳಿದ ಮೂಲೆ.
ಕೆಣ್ಕೊ ಕೆಣ್ಕೊ ಸೆಟಿ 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 ಕೆಣ್ಕೊ.
ಮುಚ್ಚಮದಾವಿ. ಏ,
ಸೊಗಡು ನೋಡಿ ಹೆಂಗಿದೆ ಸೊಗಡು.
ಇಲ್ಲೇ ನೀವು ವಿಡಿಯೋ ಮಾಡೋಣ ಹಿಂಗ.
ಸೌಂಡ್ ಮಾಡ.
ಮೇಲಿಂದ ಕೈ ಮೇಲಿಂದ ವಿಡಿಯೋ ಮಾಡೋಣ ಹಿಂಗ. ಆಮೇಲೆ ದಪ್ಪಕನೆ ಇಟ್ಬಿಡ ಕಣಪ್ಪ ಅಲ್ಲ.
ಅಲ್ಲೇ ಬಿಡ್ಬಿಡು ಅಂತ ಅನ್ಕೊಡ್ತಾರೆ ಕಣ ಫೋನ.
ಹೆಂಗ್ ಕುಡಿತಿದಾರೆ ಅತ್ತಿಯ? ಎರಡೆರಡು ಆಗ್ತಾವ, ಎರಡೆರಡು. ಮೂರು, ಎರಡು, ಮೂರು.